ಅವನವನ ಜೀವಕ್ಕೆ ಜೀವ ಹೋಲಿ, ನಿನ್ ದೋಸ್ತಿ ಮಾತ್ರ ಒಟ್ಟ ಬಿಡುದಿಲ್ಲ.
ಹಲೋ ಹಲೋ ಹಾ, ಓಕೆ ಓಕೆ, ಬಂತು ಬಂತು. ಹಾ, ಹೀಗೆ ಅಷ್ಟೇ ಸಾಕು. ಏ ಚಲೋ ಮಾಡುದು.
ಹಲೋ
ಚೆಕ್, ಇನ್ನೊಂದ್ ಮೈಕ್ ಕೊಡು.
ಪಿ ಕೆ ಅಟ್ಟ ಆತಲ್ಲ, ಎಮ್ ಎನ್ ಅನ್ರಿ. ಅವನವನ ಜೀವಕ್ಕೆ ಜೀವ ಹೋಲಿ, ನಿನ್ ದೋಸ್ತಿ ಮಾತ್ರ ಒಟ್ಟ ಬಿಡುದಿಲ್ಲ.
ಹಲೋ ಹಲೋ ಹಲೋ, ಹಾ, ಓಕೆ ಓಕೆ, ಬಂತು ಬಂತು. ಹಾ, ಹೀಗೆ ಬರಬರಿ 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 ಆಯ್ತು. ಬಾ, ಏ ಬಾಯ್ಲಿ ಮಾಳು, ಬಾಯ್ಲ, ಏ ಮಾಳು ಬಾಯ್ಲಿ. ಹಾ, ಏ ಹಾಕೋ, ಒಂದ್ ಎರಡ್ ಸೆಕೆಂಡ್ ಹಾಕೋ, ಏನಾಗಲ್ಲ ಹಾಕೋ, ಏನಾಗಲ್ಲ ಹಾಕೋರು ನೀನು ಹಾಕೋ ಪ್ರೀತಿಯಿಂದ. ಎಷ್ಟು ಜನ, ಸಾವಿರ ಸಾವಿರ ಜನ ಈಗಾಗಲೇ ಮದುವೆ ಕಾರ್ಯಕ್ರಮ ಮುಗಿದ್ರು ಕೂಡ ಒಂದ್ ಸಲ ನಮ್ಮ ಮಾಳು ನಿಪನಾಳನ ಪರ್ಸು ಕೋಲೂರು ಅಭಿಮಾನಿಗಳು ಒಂದ್ಸಲ ನಿಮ್ಮ ಪ್ರೀತಿಯಿಂದ ಬರೇ ಸೌಂಡ್ ಬರ್ಲಿ. ಏ ಗೊತ್ತಾಗವಲ್ಲ, ಬರ್ಲಿ ಒಂದ್ಸಲ. ಸೂಪರ್ ಅಪ್ಪ.
Thank you, thank you much sir.
ಹಾ, ಈಗ
ಇಷ್ಟೊಂದು ಪ್ರೀತಿ ಅಭಿಮಾನ ಗಳಿಸ್ಬೇಕಾದ್ರೆ ನಾವು ಯಾವುದೋ ಒಂದು ಜನ್ಮದ ಪುಣ್ಯ ಮಾಡಿದ್ದೀವಿ.
ನಿಜವಾಗ್ಲು ಹಾ ಬಾ ಮಾಳು, ಹೇಳೀಗ ನಿಮ್ಮಿಬ್ಬರ ಸ್ನೇಹಕ್ಕೋಸ್ಕರವಾಗಿ ನಾವೆಲ್ಲ is a model ಅಂತ ಅನ್ಕೋತೀವಿ. ಯಾಕಂದ್ರ ನೀವಿಬ್ರು ಎಂತ ನೋವುಗಳನ್ನು ಅನುಭವಿಸಿರಂತ ಅದು ಎಲ್ಲರಿಗೂ ಗೊತ್ತಿರುವಂತ ವಿಷಯ. ಆಮೇಲೆ ನೀವಿಬ್ರು ಸೇರಿದ ಒಂದ್ ರೀತಿ ಹಾಲು ಕುಡ್ದಷ್ಟೇ ನಮಗಂತೂ ಸಿಕ್ಕಾಪಟ್ಟೆ ಖುಷಿ. ಸೊ ಹಾಗೆ ಯಾಕೆ ಮುತ್ತು ನಮಗಂತೂ ಬಹಳ ಹೆಮ್ಮೆ ಅನ್ಸುತ್ತೆ. ಸೊ ಫ್ಯಾಕ್ಲಿ ಬಾ. ಸೊ ಆ ಒಂದು ಖುಷಿ ಸಂಭ್ರಮದೊಳಗೆ ನಿಮ್ಮ ಜೊತೆ ಆಗಿರ್ತೀವಿ. ಯಾಕಂದ್ರ ಜಾನಪದ ಲೋಕದೊಳಗೆ ನೀವೆಲ್ಲ ಧೂಳೆಬ್ಬಿಸಿರ್ತಕ್ಕಂಥ ಕಲಾವಿದರು. ಸೊ ನಿಮ್ಮ ಜಿಂದ ಬಹಳ ಮಂದಿ ಕಲಾವಿದರು ಬಂದ್ರು ಬೆಳಕಿಗೆ. ಸೊ ಹಾಗಾಗಿ ಆ ಬೆಳಕಿಗೆ ಬಂದಂತ ಕಲಾವಿದರಿಗೆ ನೀವು ರೂಲ್ ಮಾಡಲ್ಲ ಅಂತಂದ್ರು ಕೂಡ ತಪ್ಪಾಗೋದಿಲ್ಲ. ಅಂದ್ರೆ ಜೀವನದೊಳಗ ನಮ್ಮನ್ನ ಹೊಡಿತಕ್ಕಂಥವ್ರು ಸಾಕಷ್ಟು ಮಂದಿ ಬರ್ತಾರ, ಆದ್ರೂ ಕೂಡ ನಾವು ಒಂದೇ ಅದೀವಿ ಅಂತ ತೋರಿಸುವಂತ ವ್ಯಕ್ತಿಗಳು ಯಾರಾದ್ರೂ ಅದ್ರಂದ್ರ ಅದು ಮಾಳು ನಿಪನಾಳ ಪರ್ಸು ಕೋಲೂರವರು. ಓಕೆ ಮಾಳು, ಮಾತಾಡು. ಏನು ಇಲ್ರಿ ಸರ್, ನಾ ನೀವೇ ಮಾತಾಡ್ಬಿಟ್ರಿ, ನಮ್ದೇನು ಉಳ್ದತ್ತ ಹೇಳು, ಮಾತಾಡ. ಬಹಳ ದಿನದ ನಂತರ ಇಬ್ರು ನಾವು ಜ್ಯೋತಿ ಮ್ಯಾಗ ಅಭಿಮಾನಿಗಳ ಮುಂದೆ ಈ ಊರಾಗ ನೀವು ನಂತರ ಬಹಳ ಸಲ ಕಾರ್ಯಕ್ರಮ, ಯಾಕಂದ್ರೆ ಡಾಕ್ಟರ್ ಜ್ಞಾನಪ್ಪ ಚಲವಾದಿ ಸರ್ ಅವರು ಬಹಳ ಕಾರ್ಯಕ್ರಮಕ್ಕೆ ನಮಗೆಲ್ಲ ಕರೆಸಿದ್ದಾರೆ ಬಹಳ ವಿಶೇಷವಾಗಿ.
ಏನಿಲ್ಲ ಸರ್, ಮೊದಲನೇದಾಗಿ ತಿಳಿಸೋದೇನಪ್ಪಾ ಅಂದ್ರ ಜ್ಞಾನಪ್ಪ ಚಲವಾದಿ ಸರ್ ಅವರ ಸುಪುತ್ರಿ ಅವರ ಅಣ್ಣನ ಮದುವೆ ಸಮಾರಂಭಕ್ಕೆ ಬಂದಿರುವ ಎಲ್ಲ ಕಲಾಭಿಮಾನಿಗಳು, ಗುರು ಹಿರಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರಿಗೂ ಮೊದಲದಾಗಿ ಮಾಡುವ ಈ ಜೋಡಿ ಜೀವಿಗಳ ಪರಸುಕೊಲ್ಲೂರು ಹಾಗೂ ಮಾಳು ಮಾಡುವ ಮೊದಲನೇದಾಗಿ ಶ್ರೀ ಸಾಷ್ಟಾಂಗ ನಮಸ್ಕಾರ ನಮಸ್ಕಾರ. ಯಾಕಂದ್ರ ಪರಸು ಹೇಳಿದ ಮಾತ ನಂದು ಮಾತ, ಏನೇ ಆಗ್ಲಿ ಜೀವಕ್ಕೆ ಜೀವ ಹೋಗ್ಲಿ, ಪ್ರಾಣ ಹೋದ್ರು ಸೈ, ದೋಸ್ತಿ ಮಾತ್ರ ಬಿಡಂಗಿಲ್ಲ.
ಹೌದಾ?
ಏನೇ ಬಂದ್ರು ಒಗ್ಗಟ್ಟಾಗಿ ಎದುರಿಸ್ತೀವಿ, ಒಗ್ಗಟ್ಟಾಗಿ ಅನುಭವಿಸ್ತೀವಿ.
ಇಲ್ಲ, ಇದನ್ನ ಹೇಳಬೇಕಾದ ವಿಷಯ ಇದು. ಮದುವೆ ಇರ್ಲಿ ಏನ್ರ ಇರ್ಲಿ, ಮೊನ್ನೆ ತಲೆ ಹೊಡೆದಾಗ ನನ್ನ ಸ್ವಾರಿ ಕಳಿಸಿದ್ರು. ಒಂದ ಒಂದು ಫೋನ್ ಮಾಡಿ, ಮಮ್ಮ ನನಗ ಎಲ್ಲಿ ಹೋದೆವು, ಎಲ್ಲಿ ಬಾ, ಎಲ್ಲಿ ಬಾ, ಎಲ್ಲಿ?
ಮುತ್ತು
ಮೊನ್ನೆ ಅಲ್ಲಿ ಸ್ಥಳೀಯ ಕಲಾವಿದ್ರನ್ನ ಅವಕಾಶ ಕೊಡಲ್ಲ ತಿಕ್ಕಂತ ಹೇಳಿದ ಮೇಲೆ ಅವ್ರು ನನ್ನ ಕೈಲಿ ಸ್ವಾರಿ ಕಳಿಸಿದ್ರು. ಅವಾಗ ಒಂದ ಒಂದು ಮಾತು ಹೇಳ್ತೀನಿ, ಮಮ್ಮ ನನಗೆ ಹಿಂಗೆ ಮಾಡ್ಯಾರ ತೇಕರಿಂದ, ಈಗ ಸದ್ಯ ಗಾಡಿ ಹತ್ತಿ ಬರ್ತನ ತೇಕರಿಂದ ನನಗಂದ, ನನಗ ಸಾವಿರ ಆನೆಯಷ್ಟು ಧೈರ್ಯ ಬಂತು. ಅಂತ ಕಲಾವಿದರು ನನಗೆಲ್ಲ ಸಿಗ್ತಾರೆ. ಅದೇ ರೀತಿ ಇದು ನನ್ನ ಜೀವ, ಇದು ಇದು ನಮ್ಮ ಜೊತೆ ಕೂಡಿಕಿರಂದ ಇವತ್ತ ಸಾಕಷ್ಟು ಹೆಸರು ಮಾಡ್ಯಾನ. ಅದು ನಮ್ಗೆ ಬಹಳ ಖುಷಿ ಐತಿ. ಎಲ್ಲೇ ಹೋದ್ರೂ ನಮ್ಮ ಪರಸು ಕಾಕ ಅಂತ ಹೇಳ್ತಾನಲ್ಲ.
ಯಾಕ ಯಾಕೋ ಒಂದ್ ಸ್ವಲ್ಪ ಕುಂಟಾದೈತಿ ಅಷ್ಟೇ.
ಆ
ಇಲ್ಲ, ಎಂಟು ಎತ್ತಿನ ಮ್ಯಾಗ ಒಂದು ಕುಂಟೆ ಎತ್ತು ಬಂದಂಗ ಆಗೈತಿ ಇವತ್ತು. ಬೆಳೆ ಬೆಳತನೆಲ್ಲ ಕಾರ್ಯಕ್ರಮ ಮಾಡ್ಯಾನ. ಸೊ ಹಾಗಾಗಿ ಇಲ್ಲ, ನಿಜವಾಗಿಲ್ಲ.
ಎಲ್ಲ ಇನ್ನೊಂದು ಕಲಾವಿದರ ಜೊತೆ ಪ್ರೀತಿ ಬಾಂಧವ್ಯದಿಂದ ಇರಬೇಕು. ಅದೇ ನಿಜವಾದ ಕಲಾವಿದನ ಲಕ್ಷಣ. ಇನ್ನೊಬ್ಬ ಕಲಾವಿದನ ಯಾವ ಪ್ರೀತಿ ಮಾಡ್ತಾನಲ್ಲ ಅವನೇ ನಿಜವಾದ ಕಲಾವಿದ.
ಎಸ್, ಹೌದು, ನಿಜವಾಗ್ಲು ಸೂಪರ್ ಅಣ್ಣಾಜಿ, ಸೂಪರ್. Thank you, ಧನ್ಯವಾದಗಳು. ಈಗ ನೇರವಾಗಿ ನಿಮ್ಮನ್ನ ನಗಿಸೋದಿಲ್ಲ, ಸೊ ನೇರವಾಗಿ ಕಾರ್ಯಕ್ರಮ ಶುರು ಮಾಡೋಣ, ಶುರು ಮಾಡೋಣ. ಎಸ್, ಜೊತೆಯಾಗಿ ಈಗ ತೆಗೆದುಕೊಂಡು ಬರ್ತೀವಿ ಈಗ.
ನಾ ಡ್ರೈವರ, ನೀ ನನ್ನ ಲವ್ವರ.
ಅದಕ್ಕಿಂತ ಮುಂಚೆ ಒಂದು ಮಾತು ಹೇಳ್ಬೇಕು ನಿಮಗ. ಬಹುತೇಕವಾಗಿ ಜ್ಞಾನಪ್ಪ ಸರ್ ಬಂದಿಲ್ಲ ಇಲ್ಲಿ? ಇಲ್ಲ, ಅಲ್ಲಿ ಅದರಲ್ಲ. ನಿಮ್ಮೆಲ್ಲರಿಗೂ ಗೊತ್ತಿರ್ಲಿ, ನೀವೆಲ್ಲ ಬರೀ ಕಲಾವಿದರು, ಎಲ್ಲ ನಾವು ದುಡ್ಡಿಗೆ ಹೋಗ್ತೀವಿ ಅನ್ನೋದು.
ಸರ್ ನಾ ಹೇಳ್ತೇನೆ ನಾ ಹೇಳ್ತೇನೆ ನಾ
ಹೇಳ.
ಅತಿ ಹೆಚ್ಚು ಅಭಿಮಾನಿಗಳನ್ನ ಸೇರಿಸಿ ಒಂದು ಕಾರ್ಯಕ್ರಮ ಮಾಡಿದ ಯಾವ್ದಾದ್ರು ಊರಿದ್ರೆ ಅದು ಬೇವೂರು ಕಾರ್ಯಕ್ರಮ. ನಾವು ಒಂದು ಮಾತು, ಇನ್ನೊಂದು ಅಂತವೆಲ್ಲ ರೋವರಿಯಾಗಿ ಗೋಪಾಲ್ ಸರ್ ನಿಂತಿರ್ತಾರೆ. ಅವ್ರು ಒಂದು ಮಾತು ಹೇಳೋಣ, ನಾವು ಓಡೋಡಿ ಬರ್ತೀವಿ.
ಅದಕ್ಕೆ ಅವ್ರು ನಾವು ತುಂಬಾ thanks ಹೇಳ್ತೀವಿ.
ಇಲ್ಲ, ನಿಜ ಬಹಳ ಖುಷಿ ಆಗತ್ತ. ಇನ್ನೊಂದ್ ಏನಂದ್ರೆ, ಇಷ್ಟು ಪ್ರೀತಿಯಿಂದ ನಮ್ಮ ಜ್ಞಾನಪ್ಪ ಚಲವಾಚಾರ ಅವರು ನಮ್ಮನ್ನು ಬೆಳೆಸಿರ್ತಾರ. ಸೊ ನಮ್ಮ ಜೊತೆಗೆ ನೀವ್ ಇರ್ತೀರಿ. ಎಲ್ಲಾ ಕಾರ್ಯಕ್ರಮ ನಾವು ದುಡ್ಡಿಗೆ ಮಾಡಂಗಿಲ್ಲ, ಒಂದ್ ಅರ್ಥ ಮಾಡ್ಕೊಡ್ರಿ. ಇವತ್ತೇನ್ ನಾವೆಲ್ಲಾರು ಬಂದಿರಲ್ಲ, ಡಾಕ್ಟರ್ ಜ್ಞಾನಪ್ಪ ಚಲವಾದಿ ಸರ್ ಅವರ ಪ್ರೀತಿಗೋಸ್ಕರವಾಗಿ ಯಾವುದೇ ದುಡ್ಡಿನ ಅಪೇಕ್ಷೆ ಇಲ್ಲದೆ ಇಲ್ಲಿ ಬಂದು ನಿಂತೀವಲ್ಲ, ಇದು ನಿಜವಾದ ಕಲಾವಿದರ ಪ್ರೀತಿ ಅಂತ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ ನಾನು.
Okay ಇನ್ನೊಂದ್ ಮಾತೇನಪ್ಪಾ ಅಂತ ಕೇಳಿದ್ರೆ, ಯಾಕಂದ್ರೆ ಹೊರಗೆ ಎಷ್ಟು ಬೆಳೆದಿರ್ತು ಆದ್ರೂ ನಾಲ್ಕು ಊರಿಗೆ ಪರಿಚಯ ಇರಂಗಿಲ್ಲ, ನಾಲ್ಕು ಮಂದಿ ಪರಿಚಯ ಇರಂಗಿಲ್ಲ.
okay, thank you.
ಹಾಡ್ತು ಮಾಳು ಚಲೋ ಆಡ್ತಾನ, ಪರ್ಸು ಚಲೋ ಆಡ್ತಾನ, ಮುದ್ದು ಚಲೋ ಆಡ್ತಾನ, ಅಷ್ಟ ಅನ್ನಕ ಅಷ್ಟ. ಇಂಥ ಸೆಲೆಬ್ರಿಟೀಸ್ ಆಗ್ಲಿ, ಇಂಥ ಜನ ಜನತ್ರೊಳಗೆ ಪರಿಚಯ ಮಾಡಿ ಕೊಡಾಕಂದ್ರ ಕಲಾ ಸಿಂಚನ ಮೆಲೋಡಿಸ್ ತಂಡ, ಅದ್ರಾಗು ಗೋಪಾಲ್ ಸರ್ ಹೋಗಾರ, ಗೋಪಾಲ್ ಸರ್ ಇಂಚಗಿರಿ. ಯಾಕಂದ್ರ ಈ ಕಲಾ ಸಿಂಚನದಾಗ ಎರಡು ಮುಖದ ದೇವ್ರ ದೇವ್ರ ಅನ್ನಕೋ ತಪ್ಪಿಲ್ಲ. ಎಷ್ಟ ಹೇಳಕ್ ಇಷ್ಟಪಡ್ತೀನಿ. ನಮಗೋಸ್ಕರ ಅವ್ರಿಗೊಂದ ಅತಿ ಹೆಚ್ಚಾದ ಇದು ಎಲ್ಲರಿಗಿಂತ ಜೋರಾದ ಚಪ್ಪಾಳೆ ಸಿಗ್ಬೇಕು.
ಏ ಸರ್, ಇಲ್ಲ, thank you thank you.
Okay, thank you.
ನನಗೆ ನನಗಿಂತ ನಿಮ್ಮಗಳನ್ನ ಮಾತಾಡೋದೇ ನಮಗೆ ಖುಷಿ. ಯಾಕಂದ್ರೆ ನಿಮ್ ಬಗ್ಗೆ ಸಾಕಷ್ಟು ಮಾಹಿತಿ ಹೇಳ್ಬೇಕಾಗತ್ತ, ಹೇಳಿದೀನಿ, ಇನ್ನ ಹೇಳ್ತೀನಿ. ಈಗ ಮೊದಲ ನಾವು ವೇಟ್ ಮಾಡಲ್ಲ, ಮಾಡೋತ್ ಕಾಯಿಸೋದಿಲ್ಲ. ಈಗ ನಿಮ್ಗ ನೇರವಾಗಿ ಈಗ ಕಾರ್ಯಕ್ರಮ ಶುರು ಮಾಡ್ತಾ ಇದೀವಿ. ಈಗ ಆಲ್ರೆಡಿ ಕಾರ್ಯಕ್ರಮ ಶುರು ಆಗಿದೆ, ಬೆಳಗ್ಗೆ ಹತ್ತಕ್ಕನ ಶುರು ಆಗೈತೆ ಈಗ. ಸೊ ನಾನ್ ಸ್ಟಾಪ್ ಎಂಟರ್ಟೈನ್ಮೆಂಟ್ ಮಾಳು ಅಣ್ಣಾಜಿ, ಇವತ್ತು ಪರಶು ಅಣ್ಣಾಜಿ ಅವ್ರಿಗೆ ಇಷ್ಟ ಬರುವಂತ ಹಾಡುಗಳನ್ನ ಹಾಡಿ ಯಾವಾಗ ಬೇಕಾದ್ರೂ ನಿರ್ಗಮಿಸಬಹುದು, ಪೂರ್ಣ ಪ್ರಮಾಣದ ಸ್ವಾತಂತ್ರ್ಯ ಸೊ ಅವ್ರಿಗೆ ಐತಿ. ನಿಮ್ಮ ಮನಸ್ಸಿಗೂ ಕೂಡ ನೋವು ಮಾಡೋದಿಲ್ಲ ಅಂತ ಹೇಳ್ತಾ ಓಕೆ ಸ್ಟಾರ್ಟ್ಸ್.
ಓಕೆ, ಅವರು ಮಾಳು ಟ್ರ್ಯಾಕ್ ಮಾಡ್ಕೋತಾನ ಆಡೋ ತನಕ ನಾ ಹಾಡ್ತಾನು. ಆಗುದ ಆಗೈತೆ ಗೆಳತಿ, ಮತ್ತೆ ಪ್ರೀತಿ ಸುದ್ದಿ.
ಹೌದಾ? ಓ ಓ ಓ ಸಮಾಧಾನ ಸಮಾಧಾನ. ಇದು ಕಲಾ ಸಿಂಚನ ಮೆಲೋಡಿಸ್ ತಂಡದ ಒಂದು ಕಾರ್ಯಕ್ರಮ ನಿಮ್ಮೆಲ್ಲರ ಜೊತೆಯಾಗಿ. ಓಕೆ, ರೆಡಿನಾ? Starts enjoy the song. ಹಾ, ಈಗ ಡಾಕ್ಟರ್ ಜ್ಞಾನಪ್ಪ ಚಲವಾದಿ ಸರ್ ಅವರು ಕೂಡ ಆಗಮಿಸ್ತಾರೆ ಕಲಾವಿದರ ಜೊತೆಯಾಗಿ. ಸೊ ಅವರು ಬಂದು ಜೊತೆ ಆಗ್ತಾರೆ ಅಂತ ಹೇಳ್ತಾ ಈಗ ಒಂದು ಕಾರ್ಯಕ್ರಮವನ್ನ ನೇರವಾಗಿ ಈಗ ನಾವು ಶುರು ಮಾಡ್ತಾ ಇದ್ದೇವೆ. ಸೊ ಕೇಳಿ ಆನಂದಿಸಿ. ಈಗಾಗಲೇ ಕಾರ್ಯಕ್ರಮ ಬೆಳಗ್ಗೆ ಹತ್ತು ಗಂಟೆಗೆ ಶುರು ಆದಂತ ಕಾರ್ಯಕ್ರಮ. ಇಷ್ಟು ಜನ ಕೂತ್ಕೊಂಡಿದ್ರು ನೋಡಿ. ಮದುವೆ ಕಾರ್ಯಕ್ರಮ ಮುಗಿದ್ರು ಕೂಡ ಈಗಾಗಲೇ ನವ ಜೋಡಿಗಳಿಗೆ ಶುಭಾಶಯ ಸಲ್ಲಿಸೋರು ಶುಭಾಶಯ ಸಲ್ಸಕತ್ತಾರ, ಹಂಗ ನೀವೆಲ್ಲ ಕೇಳಾಕತ್ತೀರಿ. ಸೊ ಹಾಗೆ ಈಗ ತೃಪ್ತಿ ಧಾರವಾಡ ಅವರು, ಗಿಡ್ಡಿಗಿಣಿ ಖ್ಯಾತಿಯ ತೃಪ್ತಿ ಧಾರವಾಡ ಅವರು, ಹಾಗೆ ನಮ್ಮ ಜಾನಪದ ಲೋಕದ ಹಮ್ಮೀರ ಸರದಾರ ನಮ್ಮ ಪರಸು ಕೋಲೂರ್ ಅವರ ಧ್ವನಿಯಲ್ಲೇ ಈ ಒಂದು ಗೀತೆಯನ್ನು ಕೇಳಿ ಎಂಜಾಯ್ ಮಾಡಿ.
ಹಲ್ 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 ಹಲ್.
ಸಿಟ್ಟ ಆಗಬ್ಯಾಡ ನೀ, ಬಿಟ್ಟ ಹೋಗಬ್ಯಾಡ ನೀ, ನನ್ನ ನಿನ್ನ ಪ್ರೀತಿ ಸುದ್ದಿ ಆಗೇತಿ. ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ, ನೀ ಹಳ್ಳಿಗೆಂದು ಹೊಳ್ಳಿ ಬರತಿ. ಏಳು ಬೆವರಿಗೆಲ್ಲ ಹೊಳ್ಳಿ ಬರತಿ.
ತೆಗಿಬ್ಯಾಡ ನೀ, ತೆಗಿಬ್ಯಾಡ ನೀ, ರೀ ಬಿಡಬ್ಯಾಡ ನೀ, ತಾಳಿ ಇದ್ದು ಇಂಥ ಚಾಳಿ ಬಿಡಬೇಕ ನೀ. ನೀ ಪ್ರೀತಿ ಮಾಡಿ ಸುಮ್ಮ ಅಳತಿ, ನೀ ಪ್ರೀತಿ ಮಾಡಿ ಸುಮ್ಮ ಅಳತಿ, ನೀ ಪ್ರೀತಿ ಮಾಡಿ ಸುಮ್ಮ ಅಳತಿ, ನೀ ಪ್ರೀತಿ ಮಾಡಿ ಸುಮ್ಮ ಅಳತಿ.
ಸೊ ಪ್ರೀತಿಯಿಂದ ಇಲ್ಲಿದ್ದವ್ರು ಸರಿ ಅಣ್ಣ, ಅಲ್ಲಿ ಪಾಪ ಹಿಂದಿದ್ದವ್ರೆ ಕಾಣ್ಬೇಕಿಲ್ಲ. ಈಗ ನಿಮ್ಗ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ನಾನು. ಈಗ ಮಾಳು ನಿಪನಾಳ್ ಅವರು ಹಾಡ ಹಾಡ್ತಾರೆ, ಈಗ ವಿಶೇಷವಾದಂತ ಹಾಡ. ನಿಮ್ಗೆ ಯಾವ ಹಾಡ ಬೇಕು ನಮ್ಮ ಚಲವಾಸರ್ ಅವರು ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲ ಇವರಿಗೆ, ಯಾವ ಬೇಕಾದ್ರೆ ಹಾಡ ಹಾಡಕ್ ಪರ್ಮಿಷನ್ ಐತಿ. ಹೌದು, ಯಾಕಂದ್ರೆ ನಿಮ್ಮ
ತಂದೀನಿ ಬುಲರ ನೋಡಕ ನೀ ಬಾ.
ಓಕೆ ತಗೊಂಡು ಬರೋಣ. ಸೊ ಆ ಖಂಡಿತವಾಗಿ ಸೊ ಪ್ರೀತಿಯಿಂದ ಈಗ ಮಾಳು ನಿಪನಾಳ್ ಅವರು ಪರಸು ಕೋಲೂರು ಅವರು ಬ್ಯಾಕ್ ಟು ಬ್ಯಾಕ್. ಯಾಕಂದ್ರೆ ಮುತ್ತುವಳ್ಳಿ ಅವರು ನಾವು ಬೆಳಗ್ಗೆಯಿಂದ ಶುರು ಮಾಡ್ಕೊಂಡ್ಬಿಟ್ಟು ಎಲ್ಲರ ಪಾಳೆ. ಈಗ ನಿಮಗೆ ನೀವು ಎಲ್ಲಿ ತನಕ ಆಡ್ತೀರಿ ಎಲ್ಲಿ ತನಕ ಸೊ ಸಾಂಗ್ಗಳು ನಿಮ್ಮ ಜೊತೆ ಆಗಂತ ಹೇಳ್ತಾ ಈಗ ಬಹಳ ಪ್ರೀತಿಯಿಂದ ನೀವೇನು ಅಲ್ಲೇ ಕುತ್ಕೊಂಡಿರಲ್ಲ, ನಿಮ್ಮಲ್ಲಿ ಒಂದು ವಿನಂತಿ. ಏ ಅಣ್ಣ, ಎಷ್ಟ್ ಸಲ ಹೇಳ್ರು ನಿಮಗ, ನೀವು ಕುಂತ್ರ ಚಲೋ ಮಾಡ್ತೀನಣ್ಣ ತಿಳ್ಕೊಡ್ರಿ. ಇದು ನಮ್ಮ ಕುಟುಂಬದ ಮದುವೆ ಸಮಾರಂಭ, ನಾ ಯಾವ್ದೋ ಬೇರೆ ಮದುವೆ ಸಮಾರಂಭಕ್ಕೆ ಬಂದಿಲ್ಲ. ನಾವು ನಾ ಹೆಂಗ್ ಹೇಳ್ತೀನಿ ಅಂತ ಕೇಳ್ರಿ. ನೀವು ಮುಂದ್ ನಿಂತಾರ ಹಿಂಗ್ ಗೋಟೆ ನಿಂತ್ರ ಅದು ಹಿಂದ್ ನಿಂತರ ಎಲ್ಲಿಗೆ ಹೋಗ್ಬೇಕು ನೀನ? ಏ ಯಾವನೊಬ್ಬ ಅಲ್ಲಿ ಸ್ಮೋಕ್ ಮಾಡಕತ್ತಿದ್ ನೋಡ್ರಿ, ಸಿಗರೇಟ್ ಹಚ್ಚದಾಕತ್ತಿದ್ ಅಲ್ಲಿ. ದಯವಿಟ್ಟು ಯಾರಿಗೆ ಅಲ್ಲಿ ಇದ್ದವ್ರ ಸರಿ, ಏ ನೀವು ಸ್ವಲ್ಪ ಸರಿಯಪ್ಪ, ಅಲ್ಲಿ ಹಿಂದಿದ್ದವ್ರೆ ಕಾಣಲ್ಲ ಅಂತ ನೋಡ್ರಿ. ನಮ್ಮ ತಾಯಂದಿರ ಕಾಣ್ಲಾರ್ದಕ್ಕೆ ಈ ಕಡೆ ಬಂದು ಕೂತಾರು, ಅಲ್ಲಿ ಜಾಗ ಫುಲ್ ಆಗಿ ಈಚೆ ಕಡೆ ಬಂದು ಕೂತಾರ ನೋಡ್ರಿ. ಅವ್ರಿಗೆ ನೋಡಕ್ ಅವಕಾಶ ಕೊಡ್ರಿ. ನೀವು ಎಲ್ಲಾ ಕಡೆ ಬರ್ತೀರಿ, ಬುಲೆಟ್ ಕಡೆ ಹತ್ಕೊಂಡು ಬುಡು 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 ಬುಡು, ಅವ್ರೆಲ್ಲಿ ಬರ್ಬೇಕು ಓರ್ ಪಾಪ. ನಮ್ ಜ್ಞಾನಪ್ಪ ಚಲೋ ಸರ್ ಅವ್ರು ಮತ್ತೆ ಇಂದ ಕಾರ್ಯಕ್ರಮ ದೊಡ್ಡ ಕಾರ್ಯಕ್ರಮ ಮಾಡ್ಬೇಕು ಇದೇ ಊರಾಗ. ಮತ್ತೆ ಬಹಳ ವಿಶೇಷವಾಗಿ ಅವ್ರು ಮಾಡೋ ಕಾರ್ಯಕ್ರಮ ಸಣ್ಣ ಕಾರ್ಯಕ್ರಮ ಎಂದೂ ಮಾಡಿಲ್ಲ, ಮಾಡಕ್ಕೂ ಹೋಗಿಲ್ಲ ಅವ್ರು. ಸೊ ಹಂಗಾಗಿ ದೊಡ್ಡ ಕಾರ್ಯಕ್ರಮದೊಳಗೆ ಎಲ್ಲಾ ಕಲಾವಿದರು ಕರೆಸ್ತಾರ ಅವ್ರು. ರೊಕ್ಕಕ್ಕಂದ್ರೆ ಹಿಂದೆ ಮುಂದೆ ನೋಡಿದಂತ ವ್ಯಕ್ತಿಗಳೇ ಅಲ್ಲ ಅವರು. ಸೊ ಹಾಗಾಗಿ ಅವರು ಬಹಳ ಪ್ರೀತಿಯಿಂದ ಹೇಳ್ತೀನಲ್ಲ, ನಿಜವಾಗ್ಲೂ ಕೂಡ ಇವತ್ತ ನಾವೆಲ್ಲಾ ಕಲಾವಿದರು ಸೇರ್ಕೊಂಡು ಅವರ ಪ್ರೀತಿಗೆ ಬಂದೀವಿ. ಅವ್ರು ಎಷ್ಟು ರೊಕ್ಕ ಕೊಡ್ತಾರ ಕೊಡ್ರಿ ಕೊಡ್ರಿ ಅಂತ ಒಂದಿನ ಅಲ್ಲ, ನೀನ್ ಆಗ್ಲೇ ಹೇಳ್ಬಿಟ್ಟಿದ್ದೆ ನಾನು ನಿಮ್ಗ, ರೊಕ್ಕಕ್ಕೋಸ್ಕರವಾಗಿ ಬಂದಂತ ಕಾರ್ಯಕ್ರಮ ಇದಲ್ಲ, ಅವರ ಪ್ರೀತಿಗೋಸ್ಕರವಾಗಿ ಬಂದಂತ ಕಾರ್ಯಕ್ರಮ. ಮತ್ತೊಮ್ಮೆ ನಮ್ಮ ಕಲಾವಿದರಿಗೆ ಒಂದ್ಸಲ ಜೋರಾದ ಚಪ್ಪಾಳೆ ಬಲ್ಗಟ್ಟೆ ಹೋಗ್ರಿ. Thank you. ಈಗ ಮಾಳು ನಿಪನಾಳ್ ಅವರ ಒಂದು ಬ್ಯೂಟಿ.